ಹರಿ ಓಂ ಸ್ವಾಮಿಯೇ ಶರಣಂ ಅಯ್ಯಪ್ಪ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ನಾನು ಶಬರಿಮಲೆಗೆ ಹೋಗಿ ಬಂದಿರತಕ್ಕಂತಹ ಒಂದು ವಿಡಿಯೋ ಹಾಕಿರಲಿಲ್ಲ, ಹಾಗಾಗಿ ಇವತ್ತು ನಿಮ್ಮ ಮುಂದೆ ಈ ವಿಡಿಯೋನ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ನನಗೆ ಸುಮಾರು 45 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಬೇಕು ಅನ್ನೋಂಥ ಆಸೆ ಇತ್ತು. ನಾನು ಚಿಕ್ಕ ಮಗು ಇದ್ದಾಗ, ಒಂದು 5 ವರ್ಷ 6 ವರ್ಷ ಮಗು ಇದ್ದಾಗ ನಮ್ಮ ಊರಲ್ಲೆಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆಗಳನ್ನ ಹಾಕ್ಕೊಂಡು ಆ ಭಜನೆ ಪ್ರೇಯರ್ಸ್ನೆಲ್ಲ ಕೇಳ್ತಾಯಿದ್ರೆ ನಾವು ಹೋಗಬೇಕು, ಆ ದೇವ್ರ ದರ್ಶನ ಪಡಿಬೇಕು ಅನ್ನೋದು ತುಂಬ ಆಸೆ ಇತ್ತು. ಅದಕ್ಕೂ ಮುಂಚೆ ಅವರು ಮಂಡಲ ಇದನ್ನು ಹಾಕ್ಕೊಳ್ತಾರಲ್ಲ, ಮಾಲೆಧಾರಿಗಳಾಗಿರ್ತಾರಲ್ಲ, ಆ ಮಾಲೆಯನ್ನು ಹಾಕ್ಕೊಂಡು ನಾವು ಮನೆಯಲ್ಲಿ 48 ದಿವಸ ಇದ್ದು ಈ ರೀತಿ ಭಜನೆ, ಪೂಜೆ, ತಣ್ಣೀರು ಸ್ನಾನ ಇದೆಲ್ಲ ಮಾಡಬೇಕು ಅನ್ನೋದು ತುಂಬ ಅಂದರೆ ತುಂಬ ಆಸೆ ಇತ್ತು. ಆದರೆ ಆಗಲಿಲ್ಲ. ಆವಾಗ ಚಿಕ್ಕ ಮಗುನಲ್ಲಿ ನಮ್ಮನ್ನು ಟೂರುಗಳಿಗೆ, ಟ್ರಿಪ್ಗಳಿಗೆ ಕರ್ಕೊಂಡು ಹೋಗುವಂತಹ ಪರಿಸ್ಥಿತಿ ಇರಲಿಲ್ಲ. ಅದನ್ನು ನಾವು ಕೇಳಿಕೊಂಡು ಬಂದಿರಲಿಲ್ಲ. ಹಾಗಾಗಿ ಈಗ ನಮಗೆ ಅವಕಾಶ ಸಿಕ್ತು. ನನ್ನ ಗೆಳತಿ ಸಡನ್ನಾಗಿ ಹೋಗೋಣ ಬರ್ತೀರಾ ಅಂತ ಹೇಳಿದ್ರು. ಆ ಖುಷಿಗೆ ಪಾರವೇ ಇರಲಿಲ್ಲ ನನಗೆ. ನಾನು ಅಂದ್ಕೊಂಡಿದ್ದು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಬೇಕು ಅಂತ. ಹಾಗೆ ಅವರು ಕರೆದಿದ್ದು, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿಯಲ್ಲೇ ಆಗಿತ್ತು. ತುಂಬ ಖುಷಿಯಿಂದ ಒಪ್ಕೊಂಡೆ. ಆದರೆ ಟೈಮ್ ಇರಲಿಲ್ಲ ನನಗೆ. ಒಂದು ಮಂಡಲ ಮಾಲೆ ಹಾಕ್ಕೊಂಡು ಇರಬೇಕು ಅನ್ನೋದು ಆಸೆ ಇತ್ತು, ಆದರೆ ಅದಕ್ಕೆ ಅವಕಾಶ ಇರಲಿಲ್ಲ. ನಾವು ಇವತ್ತು ಮಾಲೆ ಹಾಕಿಸ್ಕೊಂಡು, ಅಂದರೆ ಈಗ ಮಾಲೆ ಹಾಕಿಸ್ಕೊಂಡು ಮನೆಗೆ ಬಂದು ಪೂಜೆ ಎಲ್ಲ ಮಾಡಿ ನಾನು ಒಂದು ದಿವಸ ಮಾತ್ರ ಹಾಕ್ಕೊಂಡಿದ್ದೆ. ನನ್ನ ಗೆಳತಿ ಅವತ್ತೇ ಹಾಕಿಸ್ಕೊಂಡು ಅವತ್ತೇ ನಾವು ಹೊರಟ್ವಿ. ಆದರೆ ನಾನು ಒಂದು ದಿವಸ ಅಟ್ಲೀಸ್ಟು ನನಗೆ ಒಂದು ರಾತ್ರಿನಾದರೂ ಮನೆಯಲ್ಲಿ ಕಳಿಬೇಕು ಅಯ್ಯಪ್ಪ ಮಾಲೆಯೊಂದಿಗೆ ಅನ್ನೋದು ಆಸೆ ಇತ್ತು. ಹಾಗಾಗಿ ಮಾಲೆ ಹಾಕ್ಸ್ಕೊಂಡು ಬಂದೆ ನಾನು. ಹಾಕ್ಸ್ಕೊಂಡು ಬಂದು ಮನೇಲೆಲ್ಲ ಪೂಜೆ ಮಾಡಿ ನಂತರ ಇರುಮುಡಿಗೆ ಹೋಗೋಕ್ಕೆ ಮುಂಚೆ ಗಣಪತಿಯ ಒಂದು ಆಜ್ಞೆಯನ್ನು ತಗೊಂಡು ನಮ್ಮ ಮನೆ ಹತ್ರ ಇರ್ತಕ್ಕಂಥ ಹರಿದ್ರ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ, ನಂತರ ಇದಾಗಿರೋದ್ರಿಂದ, ಧನುರ್ಮಾಸನೇ ಆಗಿರೋದ್ರಿಂದ ಅಶ್ವತ್ಥಕಟ್ಟೆಗೂ ಸಹ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ದೇವರ ಪರ್ಮಿಷನ್ ತಗೊಂಡು ನಾನು ಮನೆಯಲ್ಲಿ ಬಂದು ನಮ್ಮ ಮಧು ಅಯ್ಯಪ್ಪ ಸ್ವಾಮಿಗಳಿಗೆ ಯಾವ ರೀತಿ ಆಹಾರ ಅಥವಾ ಒಂದು ನೈವೇದ್ಯವನ್ನು ಬಡಿಸ್ಬೇಕು ಆ ರೀತಿಯಲ್ಲಿ ಮಾಡಿಕೊಟ್ಲು. ಅವಳಿಗೆ ಕೃತಜ್ಞತೆಗಳು. ನನಗೆ ತುಂಬ ಸಹಾಯ ಮಾಡ್ತಾ ಇರ್ತಾಳೆ ಮಧು ಅಂತೂ, ಎಲ್ಲ ಕಾರ್ಯದಲ್ಲೂ ನನಗೆ ಹೆಲ್ಪ್ ಮಾಡ್ತಾ ಇರ್ತಾಳೆ. ಅವಳಿಗೆ ದೇವರು ಒಳ್ಳೇದು ಮಾಡಲಿ.
ನಂತರ ಹೊರಡೋಕ್ಕೆ ಅಂದರೆ ನಾವು ಇವತ್ತು ಇರ್ಮುಡಿ ಹಾಕ್ಕೊಂಡು ಹೊರಡಬೇಕಲ್ಲ ಅಯ್ಯಪ್ಪ ಸ್ವಾಮಿಗೆ. ಆವಾಗ ನಾವು ಮನೆಯಲ್ಲಿ ಒಂದು ದೀಪವನ್ನು ಬೆಳಗ್ಬಿಟ್ಟು ಹೋಗಬೇಕು. ನಾವು ಬರೋವರೆಗೂ ಆ ದೀಪ ಪ್ರಜ್ವಲಿಸ್ತಾ ಇರಬೇಕು. ಇದು ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಯಾರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ ಅವರು ದೀಪವನ್ನು ಬೆಳಗ್ಬಿಟ್ಟು ಹೋಗಬೇಕು. ಬರೋವರೆಗೂ ಅದು ಉರಿತಾ ಇರಬೇಕು. ಅಂದರೆ ಆ ಹಳೇ ಕಾಲದಲ್ಲಿ ಒಂದು ಏನಂತಾರೆ, ಮೀಡಿಯಾ ಇರಲಿಲ್ಲ. ಮತ್ತು ಅವ್ರಿಗೆ ಇದನ್ನು ಮಾಡೋಕ್ಕೆ, ಕಾಂಟ್ಯಾಕ್ಟ್ ಮಾಡೋಕ್ಕೆ ಈ ದೀಪವನ್ನೇ, ದೇವರನ್ನು ಈ ದೀಪದಲ್ಲಿ ನಾವು ನೋಡ್ತಾ ಇದ್ವಿ. ಈ ದೀಪಕ್ಕೇನಾದರೂ ಸ್ವಲ್ಪ ಅಡೆತಡೆ ಆದರೆ ಹೋಗಿರ್ತಕ್ಕಂತಹ ಭಕ್ತರಿಗೆ ಏನೋ ಆಗಿದೆ ಅನ್ನೋದು ಮನೆಯವ್ರಿಗೆ ಸೂಚನೆ ಆಗ್ತಾಯಿತ್ತು. ಆ ಕಾಲದಲ್ಲಿ ಸ್ಟಾರ್ಟಿಂಗಿಂದನೂ ಎಂಡ್ವರೆಗೂ ನಡ್ಕೊಂಡೇ ಹೋಗಬೇಕಾಗುತ್ತೆ, ನಡ್ಕೊಂಡೇ ಬರಬೇಕಾಗಿರತ್ತೆ. ಜೊತೆಗೆ ಅಲ್ಲಿ ಬಹಳ ಕ್ರೂರ ಮೃಗಗಳಿರ್ತಕ್ಕಂತಹ ಕಾಡು ದಾರಿಲಿ ನಡಿಬೇಕಾಗಿರ್ತಕ್ಕಂತಹ ಪರಿಸ್ಥಿತಿ ಇತ್ತು. ಹಾಗಾಗಿ ಒಂದು ಸತಿ ಅಯ್ಯಪ್ಪ ಮಾಲೆ ಹಾಕ್ಕೊಂಡು ಹೋದರೆ ಅದು ತಿಂಗಳಾನ್ಗಟ್ಲೆ ಆಗ್ತಾಯಿತ್ತು ಮನೆಗೆ ಬರೋದು. ಹಾಗಾಗಿ ಈ ರೀತಿಯ ಒಂದು ದೀಪವನ್ನು ಬೆಳಗ್ಬಿಟ್ಟು ಹೋಗ್ತಾಯಿದ್ರು. ಅದೇ ಪದ್ಧತಿ ಇವಾಗಲೂ ಸಹ ನಡ್ಕೊಂಡು ಬರ್ತಾಯಿದೆ. ಅದಂತೂ ನಿಜ. ಅಲ್ಲಿ ಹೋಗಿ ಬಂದವ್ರಿಗೆ ಗೊತ್ತಾಗುತ್ತೆ ಅದು ಅನುಭವ. ಅಷ್ಟು ಈಸಿಯಾಗಿ ಸ್ವಾಮಿಯ ದರ್ಶನ ಸಿಕ್ಕಲ್ಲ ಎಲ್ಲರಿಗೂ. ಬಹಳ ಕಠಿಣವಾಗಿರ್ತಕ್ಕಂತಹ ಯಾತ್ರೆನೇ ಇದು ಅಂತ ಖಂಡಿತವಾಗ್ಲೂ ನಾನು ಹೇಳ್ತೀನಿ. ಭಗವಂತ ನಮ್ಮನ್ನು ಕರೆಸ್ಕೊಂಡು ಸಂಪೂರ್ಣವಾಗಿ ದರ್ಶನ ಕೊಡಬೇಕಂದ್ರೆ ಬಹಳ ಪುಣ್ಯ ಮಾಡಿರಬೇಕು. ಹೋದ ಜನ್ಮದಲ್ಲಿ ಸಹ ಪುಣ್ಯ ಮಾಡಿರಬೇಕು, ಈ ಜನ್ಮದಲ್ಲಿ ಸಹ ಅದೃಷ್ಟ ಇರಬೇಕು ಅಂತ ಹೇಳ್ತೀನಿ ನಾನು. ಹಾಗೆ ಪೂಜೆ ಮಾಡಿಕೊಂಡು ನಾವು 18 ಮೆಟ್ಲುಗಳ ಸಂಕೇತವಾಗಿ 18 ಕರ್ಪೂರಗಳನ್ನು ಹಚ್ಕೊಂಡು ಹಿಂದಿ ಹಿಂದಕ್ಕೆ ಹಚ್ಕೊಂಡು ಬರಬೇಕು. ಯಾಕಂದರೆ ಮತ್ತೆ ಮುಂದೆ ಹೋಗೋಂಗಿಲ್ಲ. ಈ ರೀತಿ ಕರ್ಪೂರಗಳನ್ನೆಲ್ಲ ಬೆಳಗಿಸಿ ಮತ್ತೆ ಒಂದು ಈಡ್ಗಾಯಿನ ಹೊಡೆದು ನಾವು ಪ್ರಯಾಣ ಮಾಡಬೇಕಾಗತ್ತೆ. ಇದೆಲ್ಲ ಹೇಳ್ಕೊಟ್ಟಿದ್ದು ನಮ್ಮ ಮಧುನೇ. ಯಾಕಂದರೆ ಅವರು ಸುಮಾರು ವರ್ಷಗಳಿಂದ ಅಯ್ಯಪ್ಪ ಮಾಲೆ ಧರಿಸ್ಕೊಂಡು ಅವ್ರ ಮನೆಯವರೆಲ್ಲ ಹೋಗ್ತಾ ಇದ್ದಾರೆ. ಹಾಗಾಗಿ ನನಗೆ ಡೀಟೇಲ್ಸ್ ಎಲ್ಲ ಕೊಟ್ಟು ಅವಳೇ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಟ್ಲು. ನಂತರ ನಾವು ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಬಂದ್ವಿ. ಇವತ್ತು ಇರುಮುಡಿ ಹಾಕ್ಕೊಂಡು ಹೊರಡಬೇಕು ನಾವು. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಬಟ್ಟೆ ಗಿಟ್ಟೆಲ್ಲ ಪ್ಯಾಕ್ ಮಾಡಿಕೊಂಡು ಇಲ್ಲಿ ಬಂದು ಹಿಂದಿನ ದಿವಸನೇ ಎಲ್ಲ ನಾವು ಚೀಟಿ ಬರ್ಸಿರಬೇಕು. ಇಷ್ಟು ಜನ ನಮ್ಮ ಗ್ಯಾಂಗ್ ಇದೆ, ಇಷ್ಟು ಜನ ಬರ್ತೀವಿ, ಇಷ್ಟು ಜನ ಇರುಮುಡಿ ಇದೆ ಅಂತೆಲ್ಲ ನಾವು ವಿವರಗಳನ್ನು ಕೊಟ್ಟು ಇಲ್ಲಿ ಬರ್ಸಿದ್ರೆ ಅವರು ನಮಗಾಗಿ ಒಂದು ಪುರೋಹಿತರನ್ನ ಬರ್ತಾರೆ. ಬಂದುಬಿಟ್ಟು ಅವರು ಪೂಜಾ ವಿಧಾನಗಳನ್ನೆಲ್ಲ ಮಾಡಿ ನಮಗೆ ಇರುಮುಡಿಯನ್ನು ಕಟ್ಬಿಟ್ಟು ನೀಟಾಗಿ ಪೂಜೆ ಎಲ್ಲ ಮಾಡಿ ಗಾಡಿಗೂ ಪೂಜೆ ಮಾಡಿ ನಮ್ಮನ್ನು ಶುಭವಾಗಲಿ ಅಂತ ಹಾರೈಸಿ ಬೆಟ್ಟಕ್ಕೆ ಕಳಿಸ್ಕೊಡ್ತಾರೆ, ಸ್ವಾಮಿ ಮಲೆಗೆ ಕಳಿಸ್ಕೊಡ್ತಾರೆ. ಇಲ್ಲಿ ಸಹ ಪೂಜೆಗಳನ್ನ ನೀವು ಹಿಂದ್ಗಡೆ ನೋಡ್ಬೋದು, ಯಾವ ರೀತಿ ಪೂಜೆ ಮಾಡ್ತಾರೆ, ಯಾವ ರೀತಿ ತುಪ್ಪದ ಕಾಯನ್ನು ತುಂಬಿಸ್ತಾರೆ. ಈ ತುಪ್ಪದ ಕಾಯನ್ನು ನಾವು ತಗೊಂಡು ಹೋಗಿ ಅಲ್ಲಿ ದೇವರ ಹತ್ರ ಒಂದು ಕೌಂಟ್ರ್ ಇಟ್ಟಿರ್ತಾರೆ. ಅಂದರೆ ನಾವು ಅಲ್ಲಿ ತುಪ್ಪವನ್ನು ಸುರಿಬೇಕು. ಆ ತುಪ್ಪ ಹೋಗಿ ದೇವ್ರಿಗೆ ಅಭಿಷೇಕ ಆಗುತ್ತೆ. ದಿನ ಬೆಳಗ್ಗೆ ತುಪ್ಪದ ಅಭಿಷೇಕ ಭಗವಂತನಿಗೆ ಆಗುತ್ತೆ. ಹಾಡುಗಳಲ್ಲೆಲ್ಲ ಕೇಳಿರ್ಬೋದು ನೀವು. ಈಗ ಜನ ಏನು ಮಾಡ್ತಾರೆ ಅಂದರೆ, ಅದು ನನಗೆ ಅರ್ಥ ಆಗದೆ ಇರತಕ್ಕಂಥ ವಿಷಯ. ಇಲ್ಲಿಂದ ಒಂದು ಗ್ರೂಪ್ ಗ್ರೂಪ್ ಹೋಗುತ್ತಲ್ಲ, ಅವರು ದೊಡ್ಡ ದೊಡ್ಡ ಕ್ಯಾರಿಯರ್ಗಳನ್ನ ತೊಗೊಂಡು ಹೋಗಿರ್ತಾರೆ. ತಗೊಂಡು ಹೋಗಿ ಅಲ್ಲಿ ಒಂದು ದೀಪನ ಬೆಳಗಿ ದೇವ್ರ ನಾಮ ಹೇಳ್ಕೊಂಡು ತೆಂಗಿನಕಾಯಿಗಳನ್ನೆಲ್ಲ ಹೊಡೆದು ಅವರು ಬಾಕ್ಸ್ಗೆ ಹಾಕ್ಕೊಂಡು ವಾಪಸ್ ತರ್ತಾರೆ. ಅದನ್ನು ಅಭಿಷೇಕಕ್ಕೆ ಹಾಕ್ತಾ ಇಲ್ಲ. ಅದು ನನಗೆ ರೂಲ್ಸ್ ಗೊತ್ತಿಲ್ಲ, ನಾನು ಕಂಡ ಅಯ್ಯಪ್ಪ ಸ್ವಾಮಿ ಇಲ್ಲಿ ನಿಮಗೆ ಹೇಳ್ತಾ ಇರೋದು. ನಾನು ಏನು ಹೇಳ್ತೀನಿ ಅಂದರೆ, ಆ ಕೌಂಟ್ರು ಅಯ್ಯಪ್ಪ ಅಭಿಷೇಕಕ್ಕೆ ಅಂತಲೇ ಕೌಂಟ್ರುಗಳಿಟ್ಟಿದ್ದಾರೆ. ಅಲ್ಲಿ ನಾವು ಈ ತುಪ್ಪದ ಕಾಯಿಯನ್ನು ತಗೊಂಡೋಗಿ ಭಗವಂತನಿಗೆ ಅರ್ಪಿಸ್ಬೇಕು ಅಂತಲ್ವ ನಾವು ತಗೊಂಡಿರೋದು. ಆ ಕೌಂಟ್ರಲ್ಲಿ ನಾವು ಈ ತುಪ್ಪವನ್ನು ಸುರಿದು ಒಡೆದಿರ್ತಕ್ಕಂತಹ ಕಾಯನ್ನು ಅಲ್ಲಿ ಹೋಮ ನಡೀತಾನೇ ಇರುತ್ತೆ. ಆ ಹೋಮಕ್ಕೆ ಅರ್ಪಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನಂತರ ನಾವು ಕೌಂಟ್ರಲ್ಲಿ ಕೇಳಿದ್ರೆ 100 ರೂಪಾಯಿ ಏನೋ ತಗೊಳ್ತಾರೆ. ಅಭಿಷೇಕ ಮಾಡಿರ್ತಕ್ಕಂತಹ ತುಪ್ಪವನ್ನು ನಮಗೆ ಪ್ರಸಾದವಾಗಿ ಕೊಡ್ತಾರೆ. ಸೊ ನಾನು ಅದೇ ರೀತಿ ಮಾಡಿದೆ. ಎಲ್ಲರೂ ಅಲ್ಲಿ ಕೆಲವರು ಒಡೆದ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ಬಂದುಬಿಡ್ತಾ ಇರ್ತಾರೆ, ಕೆಲವರು ವಾಪಸ್ ತರ್ತಾ ಇರ್ತಾರೆ. ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ ಇಷ್ಟೆಲ್ಲ ನಾವು ತಗೊಂಡು ಹೋಗಿರ್ತೀವಿ. ಹಾಗಾಗಿ ಅಲ್ಲೇ ಕೌಂಟ್ರುಗಳಿದೆ. ಕೌಂಟ್ರಲ್ಲಿ ನೀವು ತೆಂಗಿನಕಾಯಿ ಹೊಡೆದು ಆ ತುಪ್ಪವನ್ನು ನೀಟಾಗಿ ಆ ಕೌಂಟ್ರ್ ಒಳಗಡೆ ಬಗ್ಗಿಸಿ ಅದು ಅಭಿಷೇಕಕ್ಕೆ ಹೋಗುತ್ತೆ. ಆ ಕಾಯನ್ನು ನೀವು ಅಲ್ಲೇ ಹೋಮ ಉರಿತಾ ಇರುತ್ತೆ, ಹೋಮಕ್ಕೆ ಸಮರ್ಪಣೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಳ್ಳಿ. ಆ ಭಗವಂತ ಖಂಡಿತವಾಗ್ಲೂ ನೆರವೇರಿಸ್ತಾನೆ ಅಂತ ನನ್ನ ಅಭಿಪ್ರಾಯ. ಇದು ನನ್ನ ಸ್ವಂತ ಅಭಿಪ್ರಾಯ. ಸುಮಾರು ವರ್ಷಗಳಿಂದ ಹೋಗ್ತಾ ಇರೋರು ಅವ್ರಿಗೆ ಗೊತ್ತಿರುತ್ತೆ. ಆದರೆ ನಾನು ನೋಡಿದ್ದು ಸುಮಾರು ವರ್ಷಗಳಿಂದ ಹೋಗಿರೋರು ಆ ಥರ ಮಾಡ್ತಾಯಿದ್ರು. ಅದು ತಪ್ಪಾ ಒಪ್ಪ ನನಗೆ ಗೊತ್ತಿಲ್ಲ, ನನ್ನ ಅಭಿಪ್ರಾಯ ಮಾತ್ರ ಇಲ್ಲಿ ಮಂಡಿಸ್ತಾ ಇದ್ದೀನಿ. ಅದೇನೇ ಇರಲಿ, ನಮ್ಮ ಪೂಜೆಗೆ ವಾಪಸ್ ಬರೋಣ. ಈ ರೀತಿ ಎಲ್ಲ ಕಾಯಿನೆಲ್ಲ ತುಂಬಿಸ್ಕೊಟ್ರು ನಮ್ಮ ಐನೋರು. ನಂತರ 3 ಜನರಿಂದ ಅಕ್ಕಿನ ಸಹ ಇಲ್ಲಿ ತುಂಬಿಸ್ತಾರೆ. ಇರುಮುಡಿಯನ್ನು ಕಟ್ಟಿ ಇಲ್ಲಿ ಭಗವಂತನಿಗೆ ನಾವು ಪ್ರದಕ್ಷಿಣೆ ಬಂದು ಇಲ್ಲಿರ್ತಕ್ಕಂತಹ ಅಯ್ಯಪ್ಪ ಸ್ವಾಮಿಯನ್ನು ನಾವು ಪ್ರೇ ಮಾಡಿಕೊಂಡು, ನಿನ್ನ ಬೆಟ್ಟಕ್ಕೆ ನಾವು ಬರ್ತಾ ಇದ್ದೀವಪ್ಪ, ಸುಗಮವಾಗಿ ದರ್ಶನ ನೀಡು, ನಮಗೆ ಯಾವುದೇ ರೀತಿಯ ಕಷ್ಟ ಇಲ್ದಿರ ನೀವು ನನ್ನನ್ನು ನಿಮ್ಮ ಬಳಿಗೆ ಸೇರಿಸ್ಕೊಂಡು ದರ್ಶನ ಭಾಗ್ಯ ಕೊಡು ಅಂತ ಹೇಳಿ ಬೇಡಿಕೊಂಡು ಗಣಪತಿಗೆ, ಸುಬ್ರಹ್ಮಣ್ಯ ಸ್ವಾಮಿಗೆ ಎಲ್ಲರಿಗೂ ಕೈ ಮುಗಿದು ನಾವು ಹೊರಡಬೇಕಾಗುತ್ತೆ. ಗಾಡಿಗೆ ಸಹ ನೀಟಾಗಿ ಇಲ್ಲಿ ಪೂಜೆ ಮಾಡಿ, ಅಯ್ಯಪ್ಪ ಸ್ವಾಮಿ ಒಂದು ಫೋಟೋ ಕಟ್ಟಿ ಗಾಡಿಗೆಲ್ಲ ಪೂಜೆ ಮಾಡಿ, ನಮ್ಮ ಲಗೇಜನ್ನೆಲ್ಲ ಗಾಡಿನಲ್ಲಿ ಹಾಕಿ, ಈ ಇರುಮುಡಿ ಕಟ್ಟಿರೋದಕ್ಕೆ ಒಂದು ಹೊಸ ವಸ್ತ್ರದ ಮೇಲೆ ಅವ್ರವ್ರ ಹೆಸರು, ಯಾರ್ಯಾರ್ದು ಇರುಮುಡಿ ಅಂತ ಗೊತ್ತಾಗಬೇಕಲ್ಲ, ಅವ್ರವ್ರ ಹೆಸರು ನಂಬರು ಬರೆದು ಕೊಡ್ತಾರೆ ಇಲ್ಲಿ ಒಂದು ಇದರಲ್ಲಿ. ಯಾಕಂದರೆ ನಮ್ಮ ನಮ್ಮ ಇರುಮುಡಿ ನಮ್ಮ ಹೆಸರಲ್ಲಿ ಇದೆಲ್ಲ ಅರ್ಚನೆ ಪೂಜೆ ಆಗಿರುತ್ತೆ. ನಮ್ಮ ನಮ್ಮ ಇರುಮುಡಿಗಳನ್ನ ನಾವು ತಗೊಂಡು ಹೊರಡಬೇಕಾಗತ್ತೆ. ಬೇಕಾದರೆ ಸೈಡ್ ಬ್ಯಾಗು, ಬ್ಯಾಕ್ ಪ್ಯಾಕು ತಗೊಂಡು ಹೋಗ್ಬೋದು. ದರ್ಶನಕ್ಕೆ 18 ಮೆಟ್ಲು ಹತ್ತೀವಲ್ಲ, ಆವಾಗ ಕಂಪಲ್ಸರಿ ಇರುಮುಡಿನ ನಾವು ತಲೆ ಮೇಲೆ ಇಟ್ಕೋಬೇಕು. ಸುಮಾರು ಭಕ್ತರು ತಲೆ ಮೇಲೆ ಇಟ್ಕೊಂಡು ಬೆಟ್ಟ ಹತ್ತಾ ಇರ್ತಾರೆ. ಈಗ ಹೆಂಗಸರು, ಈಗ ನಮ್ಮಂಥವ್ರಿಗೆ ಆಗಲ್ಲ ಅಂತಂದರೆ ನೀವು ಸೈಡ್ ಬ್ಯಾಗಲ್ಲಿ ಸಹ ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾವು ಒಂದೊಂದು ಸೈಡ್ ಬ್ಯಾಗೆಲ್ಲ ತೊಗೊಂಡು ಬ್ಯಾಗಲ್ಲಿ ಇರುಮುಡಿ ಇಟ್ಕೊಂಡಿದ್ವಿ. ಬೆಟ್ಟ ಹತ್ತೋವಾಗ ಈ ಥರ ಗಣಪತಿ ದೇವಸ್ಥಾನ ಇದೆಲ್ಲ ಬಂದಾಗ ಮಾತ್ರ ತಲೆ ಮೇಲೆ ಇಟ್ಕೊಳ್ಳೋದು, ನಂತರ ನಾವು ಬ್ಯಾಗಲ್ಲಿ ಹಾಕ್ಕೊಂಡು ಹೊರಡಬೇಕು ಅಂತ ಎಲ್ಲ ಹೇಳಿದ್ರು. ನಂತರ ಗಾಡಿಯೆಲ್ಲ ಪೂಜೆ ಮಾಡಿ ನಾವು ಹೊರಟ್ವಿ. ಹೊರಟಿದ್ದು ಸುಮಾರು 1.5 ಗಂಟೆ ಆಗೋಯ್ತು, ಮಧ್ಯಾಹ್ನ 1:30 ಆಗೋಯ್ತು. ಸ್ವಲ್ಪ ತಡ ಆಯಿತು ಕಾರಣಾಂತರಗಳಿಂದ. ನಮಗೆ ರೀಚ್ ಆಗಿದ್ದು ಇವತ್ತು 1:30ಗೆ ಬಿಟ್ವಿ. ಬೆಳಗಿನ ಜಾವ 3, 3:30ಗೆ ನಾವು ಶಬರಿಮಲೆಯನ್ನು ಸೇರಿದ್ವಿ. ಜನವರಿ 1ನೇ ತಾರೀಕು ಮೆಮೊರೇಬಲ್ ಡೇ ಅಂತ ಅಂದ್ಕೊಂಡ್ವಿ ನಾವು. ಆವತ್ತು ರೀಚ್ ಆದಮೇಲೆ ನಮಗೆ ಪಾರ್ಕಿಂಗ್ ಸಿಕ್ಕಲಿಲ್ಲ. ಫಸ್ಟ್ ಆಫ್ ಆಲ್ ಪಾರ್ಕಿಂಗ್ ಸಿಕ್ಕಲಿಲ್ಲ. ನಾವು ಅಂದ್ಕೊಂಡ್ವಿ ನಮ್ಮ ಗಾಡಿ ನೋಡಿಬಿಟ್ಟು ಬಿಟ್ಬಿಟ್ರು, VIP car ಅಂತ ಬಿಟ್ಬಿಟ್ರು ಅಂದ್ಕೊಂಡ್ವಿ. ಅಲ್ಲಿ ನಾವು ಪಂಪಾ ನದಿ ಅಂದರೆ ಸ್ಟಾರ್ಟ್ ಮಾಡಬೇಕಲ್ಲ, ಪಂಪಾ ನದಿ ಹತ್ರ ವಾಕಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಲ್ಲಿಂದ. ಅಲ್ಲೇ ನಮಗೆ ಪಾರ್ಕಿಂಗ್ ಸಿಕ್ತು ಅಂತ ಖುಷಿಯಾಗಿ ಅಲ್ಲಿಗೆ ಬಂದ್ವಿ. ಆದರೆ ಅವ್ರೇನು ಮಾಡಿದ್ರಂದರೆ, ಅದು VIP ಅಥವಾ ನಾನ್ VIP ಯಾರೇ ಆಗಲಿ ಅಲ್ಲಿ ಒಂದು ಟೋಕನ್ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದ್ರು. ನಮಗೆ ಅದು ಗೊತ್ತಾಗಿರಲಿಲ್ಲ. ಸೊ ಇಬ್ಬರು ಅಣ್ಣಂದರು ಏನು ಮಾಡಿದ್ರು, ಮತ್ತೆ ವಾಪಸ್ ಹೋದರು 40 ಕಿಲೋಮೀಟ್ರು. ಅವ್ರು ಆಲ್ಮೋಸ್ಟ್ ಪಾಪ ನಾವು ಬರೋವರೆಗೂ ನಮ್ಗೆ ಸಿಕ್ಕಲೇ ಇಲ್ಲ, ನಾವು ಮಿಸ್ ಆದರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ರಶ್ಶು ಸ್ಟಾರ್ಟಿಂಗಿಂದ, ಯಾಕಂದರೆ ಸ್ವಲ್ಪ ಹಿಂದೆಯಿಂದನೇ ನಾನು ಹೇಳ್ತಾ ಇದ್ದೀನಿ, ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟೈಮ್ ಬೇಕಲ್ಲ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ ಪಂಪಾ ನದಿ ಸ್ಟಾರ್ಟಿಂಗಿಂದ ಅಪ್ ಟು ನಮ್ಮ ದೇವರ ದರ್ಶನದವರೆಗೂ ಅಷ್ಟು ಲಕ್ಷ ಲಕ್ಷ ಜನ ಇದ್ದರು. ಆ ಕ್ರೌಡನ್ನು ನನ್ನ ಜನ್ಮದಲ್ಲೇ ನೋಡಿರಲಿಲ್ಲ, ಅಷ್ಟು ಭಯಂಕರವಾಗಿರ್ತಕ್ಕಂತಹ ರಶ್ ಇತ್ತು. ಮೋಸ್ಟ್ಲಿ ನಾವು ಹೋಗಿದ್ದು ಟೈಮು ಸರಿ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಕ್ರಿಸ್ಮಸ್ ಹಾಲಿಡೇಸು ಸ್ಟಾರ್ಟ್ ಆಗಿತ್ತು ಆ್ಯಂಡ್ ಜನವರಿ 1. ನಾವು ಬೇರೆ ಥರ ಥಿಂಕ್ ಮಾಡಿದ್ವಿ, ಜನವರಿ 1 ಅಂದರೆ ಬೇರೆ ಕಡೆ ಎಲ್ಲ ಹೋಗ್ತಾರೆ, ಎಂಜಾಯ್ ಮಾಡೋಕ್ಕೆ ಹೋಗ್ತಾರೆ, ಜನ ಕಮ್ಮಿ ಇರ್ತಾರೆ ಅಂತ. ಆದರೆ ನಮ್ಮ ಊಹೆ ಅಂತೂ ತುಂಬ ಅಂದರೆ ತುಂಬ ಸುಳ್ಳಾಗಿತ್ತು. ಸ್ಟಾರ್ಟಿಂಗಿಂದ ನಮಗೆ ನದಿ ಒಳಗಡೆ ಕಾಲಿಡೋಕ್ಕೂ ಸಹ ಆಗಲಿಲ್ಲ, ಅಷ್ಟೊಂದು ಭಯಂಕರ ರಶ್ ಇತ್ತು. ಅಪ್ ಟು ದರ್ಶನದವರೆಗೂ ಸುಮಾರು ಹೇಳಬೇಕಂದ್ರೆ ಸುಮಾರು 15 ಗಂಟೆ ಟೈಮ್ ನಾವು ಕ್ಯೂನಲ್ಲಿದ್ವಿ. ಲೆಕ್ಕ ಹಾಕಿ ಅದು ಯಾವ ಥರ ಕ್ಯೂ ಅಂದರೆ ಒಂದೊಂದು ಹೆಜ್ಜೆ ಇಡೋಕ್ಕೂ ಸಹ ನಮಗೆ ಜಾಗ ಇಲ್ಲ, ಕೆಳಗಡೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಮೇಲ್ಗಡೆ ಬಿಸಿಲು. ಹೇಳ್ತಾರಲ್ಲ ಕಲ್ಲು ಮುಳ್ಳು ಕಾಲಿಗೆ ಮೆತ್ತು ಅಂತ, ಕಲ್ಲು ಮುಳ್ಳು ಕೆಳಗಡೆ ಕಾಲಿಗೆ ಇದಾಗ್ತಾಯಿದೆ, ಮೇಲ್ಗಡೆ ಸುಡು ಬಿಸಿಲು, ನೀರು ಪಕ್ಕದಲ್ಲೇ ನೀರಿರುತ್ತೆ, ನೀರೆಲ್ಲ ಸೌಕರ್ಯ ಮಾಡಿದ್ದಾರೆ. ಆದರೆ ಆ ನೀರು 4 ಜನ ದಾಟಿ ನೀರು ತೊಗೊಳಕ್ಕಾಗಲ್ಲ, ಅಷ್ಟು ಜಾಮ್ ಪ್ಯಾಕಿತ್ತು. ನನ್ನ ಜನ್ಮದಲ್ಲೇ ನೋಡಿರಲಿಲ್ಲ, ಮುಂದೆ ಇಷ್ಟು ಜನ್ಮ ಆದ್ರೂ ನೋಡಲ್ವೇನೋ ಅಷ್ಟು ರಶ್ಶು. ನೀವು ಊಹೆನೂ ಮಾಡೋಕ್ಕಾಗಲ್ಲ. ಯಾರೆಲ್ಲ ನೋಡಿಲ್ಲ, ಈ ವಿಡಿಯೋ ನೋಡ್ತಾ ಇದ್ದೀರಾ, ನೋಡದೇ ಇರೋರು ಊಹೆನೂ ಮಾಡೋಕೆ ಅಷ್ಟು. ಈಗ ನಮಗೆ ಪ್ರಯಾಗ್ರಾಜಲ್ಲಿ ಕುಂಭಮೇಳ ಎಲ್ಲ ಬರ್ತಾ ಇದೆಯಲ್ಲ, ಅಲ್ಲಿ ಎಷ್ಟು ರಶ್ನ ನೀವು ವಿಡಿಯೋಗಳಲ್ಲೆಲ್ಲ ನೋಡಿರ್ಬೋದು, ಯಾವ ಥರ ರಶ್ ಇತ್ತು, ಯಾವ ಜನ ಇದ್ದರು ಅಂತ. ಅಷ್ಟೇ ಭಯಂಕರವಾಗಿತ್ತು. ನಾವು ಪಂಪಾ ನದಿಗೂ ಇಳಿಲಿಲ್ಲ, ಸ್ನಾನನೂ ಮಾಡಲಿಲ್ಲ, ಅಟ್ಲೀಸ್ಟ್ ಕೈಕಾಲು ತೊಳ್ಕೊಳ್ಳೋಣ ಅಂದ್ಕೊಂಡ್ವಿ, ಅದೂ ಸಹ ಆಗಲಿಲ್ಲ. ಕಂಟಿನ್ಯೂಸ್ ಆಗಿ ಹೋಗಬೇಕು ಅಂದರೆ ಕಂಟಿನ್ಯೂಸ್ ಆಗಿ ರೋಡ್ ಸರಾಗ ಇದ್ದರೆ ಕಂಟಿನ್ಯೂಸ್ ಆಗಿ ಹೋಗ್ಬೋದು. ಒಂದೊಂದು ಹೆಜ್ಜೆ ಇಡೋಕ್ಕೂ ಜಾಗ ಇಲ್ಲ. ಎಲ್ಲರೂ ಕ್ಯೂ ಅಂದರೆ ಸ್ಟಾರ್ಟಿಂಗಿಂದ ದೇವ್ರ ದರ್ಶನದವರೆಗೂ ಕ್ಯೂ ಇದೆ ಅಂತ ಲೆಕ್ಕ ಹಾಕಿ ಅಲ್ಲಿರ್ತಕ್ಕಂತಹ 6 ಕಿಲೋಮೀಟ್ರ್ ಏನೋ ನಾವು ನಡೆದಿದ್ದು, ಅಷ್ಟೂ 6 ಕಿಲೋಮೀಟ್ರು ಹೆಜ್ಜೆ ಹೆಜ್ಜೆ ಇಡಬೇಕಂದ್ರೆ ಆ ಪರಿಸ್ಥಿತಿ ಹೇಗಿರುತ್ತೆ. ತುಂಬ ಭಯಂಕರವಾಗಿತ್ತು. ಸ್ವಾಮಿಯ ಒಂದು ಈ ಒಂದು ಏನು ಹೇಳ್ತಾರೆ, ಇಲ್ಲಿಂದ ಬಂದಿದ್ದು ಅಷ್ಟು ಪರೀಕ್ಷೆ ಮಾಡಿಬಿಟ್ಟ ಅನಿಸುತ್ತೆ ನನ್ನನ್ನು ಭಗವಂತ. ಏಳೇಳು ಜನ್ಮಗಳದ್ದು, ಹಳೆ ಜನ್ಮಗಳದ್ದು, ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಕರ್ಮಗಳನ್ನು, ಪಾಪಗಳನ್ನು ತೊಳೆದಾಕಕ್ಕೆ ನನಗೆ ಈ ಭಗವಂತ ಈ ಶಿಕ್ಷೆ ಕೊಟ್ಟ ಅಂತ ಅನ್ನಿಸ್ತು. ಅಷ್ಟು ಭಯಂಕರವಾಗಿತ್ತು. ನನಗೆ 18 ಮೆಟ್ಲು ಹತ್ತುತ್ತಿನ ನಾನು ಅನ್ನೋ ಸ್ಥಿತಿಗೆ ಬಂದಿತ್ತು. ಆಲ್ಮೋಸ್ಟ್ ಹೇಳಬೇಕಂದ್ರೆ ಪ್ರಜ್ಞೆ ತಪ್ಪುವಂತಹ ಪರಿಸ್ಥಿತಿ ಬಂದಿತ್ತು. ನನಗೆ ಅಲ್ಲ, ಈ ಎಲ್ಲರಿಗೂ, ಪ್ರತಿಯೊಬ್ಬರೂ ಇಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥವ್ರು ಪ್ರತಿಯೊಬ್ಬರ ಮಖದಲ್ಲೂ, ಯಾರ ಮಖದಲ್ಲಾಗಲಿ ಒಂದು ನಗು ಇಲ್ಲ, ಒಂದು ಸಂತೋಷ ಇಲ್ಲ. ಆ ಭಗವನ್ ನಾಮ ಸ್ಮರಣೆ ಮಾಡೋಷ್ಟು ಸಹ ಶಕ್ತಿ ಇಲ್ಲ, ಉತ್ಸಾಹನೂ ಇರಲಿಲ್ಲ. ಎಲ್ಲರೂ ಯಾವ ಥರ ಕಾಯ್ತಾ ಇದ್ರು ಅಂದರೆ ತುಂಬ ಸುಸ್ತಾಗ್ಬಿಟ್ಟಿದ್ರು. ಯಾವಾಗ ನಮಗೆ ಭಗವಂತನ ದರ್ಶನ ಆಗುತ್ತೆ, ಯಾವಾಗಲ್ಲಿ ನಾವು ರೀಚ್ ಆಗ್ತೀವಿ ಅಂತ ಎಲ್ಲರೂ ಅದೇ ರೀತಿಯಲ್ಲಿದ್ದರು.
ತುಂಬ ಅಂದರೆ ತುಂಬ ಕಷ್ಟ ಆಯಿತು. ನಾವು ಅಲ್ಲಿಗೂ ಡೋಲಿ ತಗೊಳ್ಳೋಣ ಅಂದ್ಕೊಂಡ್ವಿ. ಇದೊಂದು ಸ್ಟ್ರೆಚ್ ಹತ್ತಿದ್ರೆ ಸಾಕು ನಮಗೆ ದೇವ್ರು ಸಿಕ್ಬಿಡುತ್ತೆ ಅಂತ ಹೇಳ್ಕೊಂಡು ಬಂದರು. ತುಂಬ ಇವರೊಳ್ಳೆ ಅಣ್ಣಂದ್ರೆಲ್ಲ ನಮ್ಮ ಜೊತೆ ಬಂದಿರೋರೆಲ್ಲ ಏನಿಲ್ಲಮ್ಮ ಆರಾಮಾಗಿ ನಡಿಬೋದು ಅಂತ. ನಡಿಬೋದಾಗಿತ್ತು. ಆದರೆ ಇಲ್ಲಿ ಪರಿಸ್ಥಿತಿ ಏನಾಗಿತ್ತು ಅಂದರೆ ಜನ ಜಾಸ್ತಿ ಇದ್ದರು, ಕ್ಯೂ ಜಾಸ್ತಿ ಇತ್ತು. ಅಂದರೆ ಲೈಕ್ ಒಂದು ಹೆಜ್ಜೆ ಇಡಬೇಕು, ವೆಯ್ಟ್ ಮಾಡಬೇಕು, ಒಂದು ಹೆಜ್ಜೆ ಇಡಬೇಕು, ಎಷ್ಟು ಅವರ್ ನಿಂತಿರೋಕ್ಕಾಗತ್ತೆ. ನನಗೆ ಮಂಡಿ ನೋವಿತ್ತು, ಬ್ಯಾಕ್ ಪೇಯ್ನ್ ಇತ್ತು, ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಜೊತೆಗೆ ಅದು ಸ್ಟೀಪ್ ಎಲ್ಲ ಇರುತ್ತೆ, ಒಂದೇ ಥರ ಸ್ಟೀಪ್ ಇರುತ್ತೆ, ಕೆಳಗಡೆ ಹಳ್ಳ ಇರುತ್ತೆ, ರೋಡ್ ಸರಿ ಇರಲ್ಲ, ಮಾಮೂಲಿ ಫ್ಲ್ಯಾಟ್ ರೋಡ್ ಇರಲ್ಲ, ಹಳ್ಳ ಕೊಳ್ಳ ಇರುತ್ತೆ, ಮತ್ತು ಕಲ್ಲುಗಳಿರುತ್ತೆ. ಈ ಹಾಡುಗಳಲ್ಲಿ ನಾವು ಕಾಡು ಪ್ರದೇಶದಲ್ಲಿ ಹೇಗೆ ನಡಿತೀವಿ ಅದೇ ರೀತಿಯೇ ಇರುತ್ತೆ. ನಡೆಯೋಕ್ಕೂ ಸರಾಗ ಇಲ್ಲ, ಮತ್ತು ನಾವು ಬರಿಕಾಲಲ್ಲಿ ಬೇರೆ ನಡೀತಾ ಇರ್ತೀವಿ. ಇಲ್ಲಿ ಕ್ಯೂಗೆ ಬರೋ ಅಷ್ಟೊತ್ತಿಗೆ, ಯಾಕಂದರೆ ಕ್ಯೂಗೆ ಬರೋ ಅಷ್ಟೊತ್ತಿಗೆ ನಮಗೆ ಸ್ವಲ್ಪ ಮೇಲ್ಗಡೆ ಶೆಲ್ಟ್ರೆಲ್ಲ ಸಿಕ್ಕುತ್ತೆ. ಅದುವರೆಗೂ ನಮ್ಗೆ ಶೆಲ್ಟ್ರಿಲ್ಲ. ಮೇಲ್ಗಡೆ ಸುಡು ಬಿಸಿಲು, ಎಷ್ಟು ನೀರು ಕುಡಿದ್ರೂ ದಾಹ ಇದಾಗಲ್ಲ, ಆಮೇಲೆ ಸುಸ್ತಾಗ್ತಾ ಇರುತ್ತೆ. ಎಲ್ಲೋ ಒಂದೇ ಒಂದು ಕಡೆ ಮಾತ್ರ ಒಂದೆರಡೆರಡು ಬಿಸ್ಕೆಟ್ ಕೊಡ್ತಾಯಿದ್ರಪ್ಪ, ಅಷ್ಟು ಬಿಟ್ಟರೆ ನಾವು ಇಷ್ಟು ಲಗೇಜ್ ಇಟ್ಕೊಂಡು ನಾವು ತಿಂಡಿ ತೀರ್ಥ ಎಲ್ಲ ಹೊತ್ಕೊಂಡು ಬರೋಕ್ಕಾಗಲ್ಲ ಮೇಲ್ಗಡೆಗೆ. ಎಲ್ಲ ಸಿಕ್ಕುತ್ತೆ ಅಂದ್ಕೊಂಡು ಬಂದ್ವಿ. ಆದರೆ ಇಷ್ಟು ಜನಕ್ಕೆ ಅವ್ರು ಹೊಂದಿಸೋದೂ ಕಷ್ಟನೇ. ಅಂಗಡಿಯವರು ಎಳ್ನೀರು ಇರ್ಬೋದು, ಏನೇ ಆಗಲಿ, ಹಣ್ಣುಗಳು ಎಲ್ಲ ಇಟ್ಟಿರ್ತಾರೆ, ಅವನ್ನ ಹೊಂದಿಸೋದು ಬಹಳ ಬಹಳ ಕಷ್ಟ. ಅಂಥದ್ರಲ್ಲಿ ನಾವು ಈ ಲೈನಿಗೆ ಬರೋಷ್ಟೊತ್ತಿಗೆ ದೇವರೇ ಕಾಣಿಸ್ತು ಅನ್ನೋ ಮಟ್ಟಿಗಿತ್ತು. ಹಾಗೂ ಹೀಗೂ ವೆಯ್ಟ್ ಮಾಡಿ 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 ಒಂದು ಮೆಟ್ಲು ಹತ್ತೋ ಟೈಮ್ ಬಂತು. ಆವಾಗಂತೂ ಕಣ್ಣಲ್ಲಿ ನೀರು ಅದಷ್ಟಕ್ಕದೇ ಬರ್ತಾಯಿತ್ತು. ಮೆಟ್ಲು ನಾವು ನೋಡಿದ್ವಲ್ಲ ಅನ್ನೋದೇ ಒಂದು ಖುಷಿ ಆಗ್ಬಿಟ್ಟಿತ್ತು. ನಂತರ ಮೆಟ್ಲು ಏರಿದ್ವಿ. ಏರೋಷ್ಟೊತ್ತಿಗೆ ಆಲ್ಮೋಸ್ಟು ಎಲ್ಲರಿಗೂ ಸುಸ್ತಾಗಿತ್ತು, ಕೇಳಬೇಡಿ. ಅದೇ ಹೇಳಿದ್ನಲ್ಲ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗುವ ಮಟ್ಟಿಗಾಗಿತ್ತು. ಆ ಭಗವಂತನ ದರ್ಶನ ಮಾಡಿದ್ವಿ. ಆದರೆ ಆ ಒಂದು ಏನು ಕ್ಷೀಣವಾದ ಕಣ್ಣುಗಳಲ್ಲಿ ನಮಗೆ ಭಗವಂತ ಎಷ್ಟು ಮಾತ್ರ ಕಾಣಿಸಿದ್ನೋ ನನಗಂತೂ ಗೊತ್ತಿಲ್ಲ. ನನಗೆ ಸಂಪೂರ್ಣ ಚಿತ್ರ ಕಣ್ಣಲ್ಲಂತೂ ನಿಲ್ಲಿಲ್ಲ. ದರ್ಶನ ಆಯಿತು ಅನ್ನೋದು ಒಂದೇ ಮಾತು. ನೋಡೋಣ, ನೆಕ್ಸ್ಟು ಪ್ಲ್ಯಾನ್ ಮಾಡಿಕೊಂಡು ಸೆಕೆಂಡು ಕರೆಕ್ಟಾಗಿ ಹೋಗಿ ದೇವ್ರನ್ನ ನೋಡ್ಕೊಂಡು ಬರಬೇಕು ಅನ್ನೋದು ಆಸೆ. ಇದು ನಾ ಕಂಡ ಅಯ್ಯಪ್ಪ ಸ್ವಾಮಿ. ಕೊನೆಗೆ ಬರುವಾಗ ಡೋಲಿಲಿ ಬಂದ್ವಿ. ನಿಮಗೆಲ್ಲ ಈ ವಿಡಿಯೋ ಇನ್ಫಾರ್ಮೇಷನ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪೂಜೆ ಯಾರಿಗೆಲ್ಲ ಇಷ್ಟ ಇದೆ ಅವರು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕಾಮೆಂಟ್ ಮಾಡಿ. ಮತ್ತೊಂದೇ ಸಿಗ್ತೀನಿ.